ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲ, ಮೊನ್ನೆ ನನಗೆ ಕೂಡ ಇದು ಪತ್ರಿಕೆಯಲ್ಲಿ ನಾನು ನೋಡಿದೆ. ನಮ್ಮ ನಗರ ಪಾಲಿಕೆ ಆಯುಕ್ತರಿಗೆ ಈ ಬಗ್ಗೆ ಇಮಿಡಿಯೇಟ್ಲಿ ನನಗೆ ಒಂದು ವರದಿ ಬೇಕು, ಮತ್ತೆ ಏನು ಅದು ಖಾತೆಗಳಾಗಿದೆ, ಫಾರ್ಮ್ 2 ಕೊಟ್ಟಿದ್ದಾರೆ, ಅದು ಕ್ಯಾನ್ಸಲ್ ಆಗಬೇಕು. ಎರಡನೆಯದು, ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ FIR ದಾಖಲು ಮಾಡಿ ಅವ್ರ ಮೇಲೆ ತನಿಖೆ ಮಾಡಬೇಕು ಅಂತ. ಸೊ ಅದನ್ನು ಅವರು ಅಪೀಲ್ ಸ್ವರೂಪದಲ್ಲಿ ಪಡೆದು ಮಾಡಬೇಕಿತ್ತು. ಆದ್ದರಿಂದ ಅವರು ಈಗಾಗಲೇ ಅಪೀಲ್ ಸ್ವರೂಪದಲ್ಲಿ ಅದನ್ನು ಪಡೆದು ಅದನ್ನೆಲ್ಲ ರದ್ದು ಮಾಡಿದ್ದಾರೆ. ಮತ್ತೆ ಈಗಾಗಲೇ ತಾವೇ ಹೇಳಿದಾಗೆ ಪ್ರಕರಣ ಕೂಡ ನಾವು ದಾಖಲು ಮಾಡಿದ್ದೇವೆ. ಮತ್ತು ಈಗಾಗಲೇ ಕೆಲವೊಂದು ಲೀಡ್ಸ್ ಇದೆ, ಯಾವ ಡಿವೈಸನ್ನು ಬಳಸಿ ಈ ಥರ ಅಕ್ರಮ ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ. ಖಂಡಿತವಾಗಿಯೂ ಅದು ತನಿಖೆಯನ್ನು ಶೀಘ್ರಗತಿನಲ್ಲಿ ಪೂರ್ಣಗೊಳಿಸಿ ಅವರ ಮೇಲೆ ಕಠಿಣವಾದ ಕಾನೂನು ಕ್ರಮ ತಗೊಳ್ತೀವಿ. ಎರಡನೆಯದು ಮುನ್ನೆಚ್ಚರಿಕಾ ಕ್ರಮಗಳು. ಮುನ್ನೆಚ್ಚರಿಕಾ ಕ್ರಮಗಳು ಕುರಿತಾಗಿ ನಾನು ಈಗಾಗಲೇ ನಾಳೆ ಒಂದು ಸಭೆಯನ್ನು ಕೂಡ ನಮ್ಮ ಎಲ್ಲ ಸರ್ವೇಯರ್ಸ್, ನಮ್ಮ deputy director of land records, ನಮ್ಮ ಎಲ್ಲ ಸರ್ವೇಯರ್ಗಳು, ನಮ್ಮ ಎಲ್ಲ ಮುನ್ಸಿಪಾಲ್ಟಿ ಸಿಬ್ಬಂದಿಗಳು, ಇವ್ರದ್ದು ಒಂದು ಸಭೆ ಕರೆದಿದ್ದೀನಿ. ಸಭೆ ಕರೆದಿರೋ ಉದ್ದೇಶ ಏನು ಅಂದರೆ, ನಮ್ಮ TS ಏನಿದೆ ಸರ್ವೆ ನಂಬರ್ಸು, ಅದರಲ್ಲಿ ಫಿಸಿಕಲ್ ಪೊಸಿಷನ್ ಅಂದರೆ ಫಿಸಿಕಲಿ ಎಷ್ಟು ಲ್ಯಾಂಡ್ ಇದೆ ಮತ್ತು ರೆಕಾರ್ಡ್ ಮೇಲೆ ಎಷ್ಟು ಲ್ಯಾಂಡ್ ಬರ್ತಾ ಇದೆ ಇದು, ಮತ್ತು what is the ownership of that, ಅದನ್ನು ನೋಡಿಕೊಂಡು ಸ್ಕೆಚ್ ಮಾಡಬೇಕು. ಸ್ಕೆಚ್ ಮಾಡುವಾಗ ಸುಮ್ಮನೆ ಅದು ಏನು ಬರ್ತದೆ ಅದರ ಮೇಲೆ ಯಾವುದೇ ರೀತಿ ಸ್ಕೆಚ್ ಮಾಡಬಾರ್ದು ಅಂತ. ಅಂದರೆ ನಾವು ಅಮೂಲಾಗ್ರವಾಗಿ ಎಲ್ಲಿಂದ ಅದನ್ನು ಈ ಥರ ಅಕ್ರಮಗಳನ್ನು ತಡಿಬೇಕು ಅಂತ ಆ ಸ್ಟೆಪ್ಪಿಂದನೇ ತಡಿಬೇಕು ಅಂತ ಹೇಳಿ ಅದನ್ನು ಕೂಡ ನಾನು ನಾಳೆ ಮಾಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.